ನಂಬಿಕೆಯ ಶಕ್ತಿ. ಒಬ್ಬ ಪುಟ್ಟ ಹುಡುಗ ಹಸುಗಳನ್ನು ಸೇರಿಸಿಕೊಂಡು ನದಿ ತೀರಕ್ಕೆ ಅವುಗಳನ್ನು ಮೇಯಿಸಲು ಕರೆದೊಯ್ದ. ಅವುಗಳನ್ನು ಮೇಯಲು ಬಿಟ್ಟು ಮರದ ಕೆಳಗೆ ಕೊಳಲು ಊದುತ್ತಾ ಕುಳಿತ. ಆಗ ಅವನ ದೃಷ್ಟಿ ನದಿಯಲ್ಲಿ ಸ್ನಾನ ಮಾಡುತ್ತಿದ್ದ ಬ್ರಾಹ್ಮಣನ ಮೇಲೆ ಬಿತ್ತು. ಆ ಬ್ರಾಹ್ಮಣ ಸ್ನಾನ ಮಾಡಿ ಸಂಧ್ಯಾವಂದನೆ ಮಾಡುತ್ತಾ ದಂಡೆಯ ಮೇಲೆ ಕುಳಿತ. ಅವನನ್ನೇ ನೋಡುತ್ತಿದ್ದ ಹುಡುಗ ಆತನ ಬಳಿಗೆ ಹೋಗಿ ಏನು ಮಾಡುತ್ತಿದ್ದೀರಿ ಎಂದ. ಆಗ ಅವರು ಗಾಯತ್ರಿ ಮಂತ್ರ ಜಪಿಸುತ್ತಿದ್ದೇನೆ ಎಂದರು. ಹಾಗೆಂದರೆ ಏನು? ಮರುಪ್ರಶ್ನೆ ಕೇಳಿದ ಹುಡುಗ ಸಿಡುಕಿನಿಂದ ನಿನಗೇನು ತಿಳಿಯುತ್ತದೆ, ನೀನೊಬ್ಬ ಅಶಿಕ್ಷಿತ ಹುಡುಗ, ನಡಿಯಾಚೆ ಎಂದರವರು. ಸರಿ ಹೋಗುತ್ತೇನೆ, ಆದರೆ ಒಂದೇ ಪ್ರಶ್ನೆ, ನೀವು ಮಂತ್ರ ಹೇಳುವಾಗ ಮೂಗನ್ನೇಕೆ ಮುಚ್ಚಿಕೊಂಡಿದ್ದೀರಿ ಎಂದು ಕೇಳಿದ ಬಾಲಕ. ಅದಕ್ಕವರು ಮೂಗು ಮುಚ್ಚಿದಾಗ ಉಸಿರಾಟ ನಿಲ್ಲುತ್ತದೆ, ಮನಸ್ಸು ಏಕಾಗ್ರವಾಗಿ ಭಗವಂತನ ದರ್ಶನವಾಗುತ್ತದೆ ಎಂದರು. ಹುಡುಗ ತಲೆ ಅಲ್ಲಾಡಿಸಿದ. ಕ್ಷಣ ಹೊತ್ತಿನ ನಂತರ ಹುಡುಗ ಗಟ್ಟಿಯಾಗಿ ಮೂಗು ಮುಚ್ಚಿಕೊಂಡು ಭಗವಂತ ನೀನು ಕಾಣುವವರೆಗೆ ಮೂಗು ತೆರೆಯುವುದಿಲ್ಲ ಎಂದುಕೊಂಡ. ಅರ್ಧ ಕ್ಷಣ, ಒಂದು ಕ್ಷಣವಾದ ನಂತರ ಹುಡುಗನಿಗೆ ಉಸಿರೇ ನಿಂತಂತಾಯಿತು. ಆದರೂ ಮೂಗು ಬಿಡಲಿಲ್ಲ. ಇವನ ಮುಗ್ಧತೆ, ನಂಬಿಕೆಗೆ ಮನಸೋತು ಭಗವಂತ ಅವನ ಮುಂದೆ ಪ್ರತ್ಯಕ್ಷನಾದ. ಮಗು, ಮೂಗು ಬಿಡು, ಕಣ್ಣು ತೆರೆದು ನೋಡು, ನಾನೇ ಭಗವಂತ ಬಂದಿದ್ದೇನೆ ಎಂದ. ಹುಡುಗ ಭಗವಂತನನ್ನು ಕಂಡು ಆಶ್ಚರ್ಯಪಟ್ಟ. ನೀನೇ ಭಗವಂತ ಎಂದು ಹೇಗೆ ನಂಬುವುದು ಎಂದು ಕೇಳಿದ. ನಾನು ಸತ್ಯ ಹೇಳುತ್ತಿದ್ದೇನೆ, ನೀನೇ ಬೇಕಾದರೆ ಪರೀಕ್ಷೆ ಮಾಡು ಎಂದ ಭಗವಂತ. ಹಾಗಾದರೆ ನಾನು ಬರುವವರೆಗೆ ಇಲ್ಲೇ ಇರು, ಆ ಬ್ರಾಹ್ಮಣನನ್ನು ಕರೆದುಕೊಂಡು ಬರುತ್ತೇನೆ. ಅವರು ನೀನೇ ಭಗವಂತ ಎಂದರೆ ಸರಿ ಎಂದ. ಮತ್ತೆ ನಾನು ಬರುವವರೆಗೆ ಇಲ್ಲೇ ಇರಬೇಕು, ಅದಕ್ಕೆ ನಿನ್ನನ್ನು ಕಟ್ಟಿಹಾಕುತ್ತೇನೆ ಎಂದು ಹಗ್ಗದಿಂದ ಅವನನ್ನು ಮರಕ್ಕೆ ಕಟ್ಟಿ ಓಡಿ ಹೋಗಿ ಬ್ರಾಹ್ಮಣನನ್ನು ಕರೆತಂದ. ನೋಡಿ, ಈತನೇ ಭಗವಂತ, ಹೌದೋ ಅಲ್ಲವೋ ಎಂದು ಪ್ರಶ್ನಿಸಿದ. ಅವನು ಹುಟ್ಟಿನಿಂದ ಬ್ರಾಹ್ಮಣ ಅಷ್ಟೇ, ಮನಸ್ಸು ಶುದ್ಧವಾದದ್ದಲ್ಲ. ಅವನಿಗೇನು ಕಂಡಿತು. ಆದರೂ ಈ ಹುಡುಗನ ಉಪಟಳ ತಾಳಲಾರದೆ ಹೌದು, ಆತನೇ ಭಗವಂತ ಎಂದು ಹೇಳಿಬಿಟ್ಟ. ಹುಡುಗನಿಗೆ ಸಮಾಧಾನ. ದೇವರಿಗೆ ಕಟ್ಟಿದ ಕಟ್ಟು ಬಿಚ್ಚಿದ. ದೇವರು ಇವನ ಮುಗ್ಧತೆಗೆ ಮೆಚ್ಚಿ, ಮಗು, ನಿನಗೇನು ಬೇಕು ಕೇಳು, ಕೊಡುತ್ತೇನೆ ಎಂದ. ಅದಕ್ಕೆ ಬಾಲಕ, ನನಗೇನು ಬೇಡ, ಎಲ್ಲ ಇದೆ, ಆದರೆ ನನಗೆ ಇಲ್ಲಿ ಆಡಲು ಗೆಳೆಯರಾರೂ ಇಲ್ಲ, ನಾನು ಕರೆದಾಗ ಬಂದು ನನ್ನೊಡನೆ ಆಟ ಆಡುತ್ತೀಯಾ ಎಂದ. ಭಗವಂತ ಅವನ ಮುಗ್ಧತೆಗೆ ನಕ್ಕು ಆಗಲಿ ಎಂದ. ಹಾಗಾದರೆ ನಾನು ಗಟ್ಟಿಯಾಗಿ ಮೂಗು ಮುಚ್ಚಿದಾಗಲೆಲ್ಲ ನೀನು ಬಂದು ಬಿಡಬೇಕು ಎಂದು ಕರರು ಹಾಕಿದ ಹುಡುಗ. ಭಗವಂತ ಒಪ್ಪಿದ. ಹಲವಾರು ವರ್ಷಗಳವರೆಗೆ ಈ ಹುಡುಗ ಭಗವಂತನೊಡನೆ ಆಟವಾಡುತ್ತಾ ಕಾಲ ಕಳೆದ. ಒಂದು ದಿನ ಆ ಬ್ರಾಹ್ಮಣ ಅದೇ ದಾರಿಯಲ್ಲಿ ಹೋಗುತ್ತಿದ್ದುದನ್ನು ಕಂಡು ಈ ತರುಣ ಅವನಿಗೆ ನಮಸ್ಕಾರ ಮಾಡಿದ.
ಸ್ವಾಮಿ, ನಿಮ್ಮಿಂದ ನನಗೆ ಭಗವಂತನೊಡನೆ ಕಾಲ ಕಳೆಯುವ ಅವಕಾಶ ದೊರೆಯಿತು ಎಂದು ಮೊದಲಿನಿಂದ ಇಲ್ಲಿಯವರೆಗೆ ನಡೆದದ್ದನ್ನೆಲ್ಲ ತಿಳಿಸಿದ. ಆಗ ಆ ಬ್ರಾಹ್ಮಣ, ಮಹಾನುಭಾವ, ನನಗೊಮ್ಮೆ ಭಗವಂತನ ದರ್ಶನ ಮಾಡಿಸಪ್ಪ ಎಂದು ಬೇಡಿಕೊಂಡ. ಹುಡುಗ ಮೂಗು ಮುಚ್ಚಿದ ತಕ್ಷಣ ಬಂದ ಭಗವಂತ ಅವನಿಗೆ ತರುಣ ಬ್ರಾಹ್ಮಣನ ಹರಕೆ ಸಲ್ಲಿಸಿದ. ಅದಕ್ಕೆ ಭಗವಂತ, ನಾನು ಸಿಗುವುದು ಮಂತ್ರಕ್ಕಲ್ಲ, ಪೂಜೆಗಳ ಆಡಂಬರಕ್ಕಲ್ಲ, ನಾನು ಸಿಗುವುದು ಪ್ರೀತಿಗೆ, ಮುಗ್ಧತೆಗೆ. ನಿಮ್ಮ ಗುರುವಿಗೆ ಹೇಳು, ಆತ ಮುಂದಿನ ಜನ್ಮದಲ್ಲಾದರೂ ಶುದ್ಧ ಮನಸ್ಸಿನಿಂದ ಪ್ರಾರ್ಥಿಸಿದರೆ ದರ್ಶನ ಭಾಗ್ಯ ಸಿಕ್ಕಿತು ಎಂದು ಹೇಳಿ ಮಾಯವಾದ. ನಾವು ಮಾಡುವ ಹೋಮ, ಹವನ, ಪೂಜೆ, ಸಮಾರಾಧನೆ, ಉತ್ಸವಗಳ ಮೂಲ ಭಕ್ತಿ. ಭಕ್ತಿಯಲ್ಲಿ ಸಂಪೂರ್ಣ ಶ್ರದ್ಧೆ, ಅರ್ಥತೆ ಇದ್ದರೆ ಭಗವಂತ ಒಲಿದನು, ಇಲ್ಲವಾದರೆ ಇವುಗಳ ಗಲಾಟೆಯಿಂದ ದೂರ ಓಡಿ ಹೋದನು.